ಪತಿಯ ಬಿಡುಗಡೆಗೋಸ್ಕರ vijayalakshmi ಹರಕೆಯನ್ನ ಹೊರ್ತಾ ಇದ್ದಾರೆ, ಟೆಂಪಲ್ ರನ್ ಅನ್ನ ಮಾಡ್ತಾ ಇದ್ದಾರೆ. ಇದೀಗ ಮತ್ತೊಂದು ಶಕ್ತಿ ದೇವತೆಯ ಮೊರೆ ಹೋಗಿದ್ದಾರೆ vijayalakshmi. ಕೊಲ್ಲೂರಿನಲ್ಲಿ darshan ಪತ್ನಿ vijayalakshmi ಹೋಮ ಹವನವನ್ನ ನಡೆಸ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಸಂಕಲ್ಪವನ್ನ ಮಾಡಿಸಿದ್ದಾರೆ. ಕಾನೂನಿನಲ್ಲಿ ತನ್ನ ಪತಿಗೆ ವಿಜಯ ಸಿಗಬೇಕು, ಆದಷ್ಟು ಬೇಗ ಜೈಲಿಂದ ಹೊರ ಬರಬೇಕು ಅಂತ ಹೇಳಿ ಕೊಲ್ಲೂರಲ್ಲಿ ಮಹಾಚಂಡಿಕಾ ಯಾಗವನ್ನ ನಡೆಸ್ತಾ ಇದ್ದಾರೆ. ಮೂಕಾಂಬಿಕೆ ಸನ್ನಿಧಿಯಲ್ಲಿ ನವಚಂಡಿಕಾ ಹೋಮವನ್ನ ನಡೆಸಲಾಗ್ತಾ ಇದೆ. ಪತಿ ದರ್ಶನ್ಗೋಸ್ಕರ ಅವರ ಧರ್ಮ ಪತ್ನಿ vijayalakshmi ಸಂಕಲ್ಪವನ್ನ ಮಾಡಿ ಹೋಮವನ್ನ ಮಾಡಿಸ್ತಾ ಇದ್ದಾರೆ. ಕಾನೂನು ಹೋರಾಟದ ಜಯಕ್ಕಾಗಿ ಈ ಹೋಮದ ಮೊರೆ ಹೋಗಿದ್ದಾರೆ. ಪತಿ darshan ಬಿಡುಗಡೆಗಾಗಿ ದೇವಿಯ ಮೊರೆ ಹೋಗಿದ್ದಾರೆ. ಮುಂಜಾನೆಯೇ ಹೋಮದಲ್ಲಿ vijayalakshmi ಪಾಲ್ಗೊಂಡಿದ್ದಾರೆ. ಕುಟುಂಬದ ಜೊತೆಯಲ್ಲಿ ಹೋಮದಲ್ಲಿ vijayalakshmi ಭಾಗಿಯಾಗಿದ್ದಾರೆ. ಜೈಲಲ್ಲಿ ನಟ darshan ಇದ್ದಾರೆ. ಮನೆ ಊಟಕ್ಕೋಸ್ಕರ ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ ನಿರಾಕರಿಸ್ತು, ಈಗ ಹೈಕೋರ್ಟ್ ಮೊರೆ ಹೋಗ್ತಾರೆ. ಒಟ್ಟಲ್ಲಿ ಹೊರಗಡೆ ಬರೋದಕ್ಕೆ ಇನ್ನೊಂದ್ ಕಡೆ ಅವ್ರ ಧರ್ಮಪತ್ನಿ vijayalakshmi ಸಾಕಷ್ಟು ಪ್ರಯತ್ನಗಳನ್ನು ನಡೆಸ್ತಾ ಇದ್ದಾರೆ. ಅದು ರಾಜಕಾರಣಿಗಳನ್ನ ಭೇಟಿ ಮಾಡೋದಿರ್ಬೋದು, ಲಾಯರ್ಗಳನ್ನ ಭೇಟಿ ಮಾಡೋದಿರ್ಬೋದು, ಇದ್ರ ಜೊತೆಗೆ ಟೆಂಪಲ್ ರನ್, ವಿವಿಧ ದೇವರುಗಳ ಮೊರೆ ಹೋಗ್ತಾ ಇದ್ದಾರೆ. ವಿಶೇಷ ರೀತಿಯಲ್ಲಿ ಪೂಜೆ, ಹೋಮ, ಹವನಗಳನ್ನ ನಡೆಸ್ತಾ ಇದ್ದಾರೆ, ಹರಕೆಗಳನ್ನ ಕಟ್ಕೊಳ್ತಾ ಇದ್ದಾರೆ. darshan ಬಿಡುಗಡೆಗೆ ಪತ್ನಿ ನವಚಂಡಿಕಾ ಹೋಮದ ಸಂಕಲ್ಪವನ್ನ ಮಾಡಿ ಆ ಹೋಮದಲ್ಲಿ ಪಾಲ್ಗೊಂಡಿರುವಂತಹ ಎಕ್ಸ್ಕ್ಲೂಸಿವ್ ಫುಟೇಜ್ ಅನ್ನ ನ್ಯೂಸ್ ಏಟೀನ್ ಕನ್ನಡದ ಸ್ಕ್ರೀನ್ ಮೇಲೆ ನೀವು ಗಮನಿಸ್ತಾ ಇದ್ದೀರಾ. ನೆನ್ನೆನೆ ಅವರು ಕೊಲ್ಲೂರಿಗೆ ಹೋಗಿದ್ರು. ಈ ಪೂಜೆ ನಡೆಸೋಕ್ಕೂ ಮುಂಚಿತವಾಗಿ ಒಂದಿಷ್ಟು ವಿಧಿವಿಧಾನಗಳನ್ನ ನಡೆಸಬೇಕಾಗತ್ತೆ, ಸಂಕಲ್ಪ ಎಲ್ಲ ಆಗ್ಬೇಕಾಗತ್ತೆ, ಅದೆಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ರು. ಇವತ್ತು ಪೂರ್ಣಾಹುತಿ ನಡೀತಾ ಇದೆ. ಇದೇ ವಿಚಾರವಾಗಿ ಮಾತನಾಡೋದಕ್ಕೆ ನಮ್ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಕಾಳಿ ಆರಾಧಕಿ ಆಗಿರುವಂತ ಚಂದಾ ಪಾಂಡೆ ಅಮ್ಮಾಜಿಯವರು. ಅಮ್ಮಾಜಿ ನಮಸ್ತೆ.
ನಮಸ್ತೆ.
ಮೊನ್ಮೊನ್ನೆ ತಾನೇ ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ vijayalakshmi ಹೋಗಿದ್ದು ಪೂಜೆ ಮಾಡಿದ್ರ ಬಗ್ಗೆ ನೀವು ಮಾತಾಡಿದ್ರಿ ನ್ಯೂಸ್ ಏಟೀನ್ಗೆ. ಸೊ ಈಗ ನವಚಂಡಿಕಾ ಹೋಮ ಕೊಲ್ಲೂರು ಸನ್ನಿಧಿಯಲ್ಲಿ, ಇದರ ವಿಶೇಷತೆ ಏನು?
ಹೌದು. ಹ್ಮ್ ಹಾ, ಇದು ಬಹಳ ಒಂದು ಒಳ್ಳೆಯ ಹೋಮ ಅಂತ ಹೇಳ್ತೀವಿ. ಹೋಮ, ಹವನ, ಯಜ್ಞ, ಯಾಗ, ಅದರಲ್ಲೂ ನವಚಂಡಿ ಯಾಗ ಅಂತ ಹೇಳ್ತೀವಿ, ಆಯ್ತಾ?
ಹ್ಮ್
ನವಚಂಡಿಯರು ಅಂದ್ರೆ ಒಂ ಸಾಮಾನ್ಯವಾಗಿ ಮನಸ್ಸಿ ಮನಸ್ಸಿಗೆ ಮತ್ತು ಮನುಷ್ಯನಿಗೆ, ಮನಸ್ಸು ಮತ್ತು ಮನುಷ್ಯನಿಗೆ ಬರುವ ಸಂಕಷ್ಟಗಳ ನಿವಾರಣೆಗೋಸ್ಕರ ಮಾಡುವಂತಹ ಹೋಮ ನವಚಂಡಿ ಯಾಗವನ್ನ ಮಾಡುವಂಥದ್ದು, ಆಯ್ತಾ?
ಹ್ಮ್ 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 ಹ್ಮ್
ನವಚಂಡಿ ಅಂದಾಗ ಹೋಮ ಅನ್ನುವ ಪದ ಬರಲ್ಲ, ಯಾಗ ಅನ್ನೋದು ಬರುತ್ತೆ.
ಹಾ ಹಾ ಹಾ
ಇದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು.
ಹ್ಮ್
ಇದು ಎರಡನೇದು, ಯಾವ ರೀತಿಯಾದಂತಹ ಸಂಕಷ್ಟ ಅನ್ನೋದು ಲೆಕ್ಕಕ್ಕೆ ಬರುತ್ತಪ್ಪ.
ಹ್ಮ್
ಯಾವುದೇ ಒಂದು ಹೋಮ ಹವನ ಯಜ್ಞ ಯಾಗಾದಿಗಳನ್ನ ಮಾಡುವಾಗ ನಾವು ಮಾಡಿಸೋದು ಯಾವಾಗ ಅಂದ್ರೆ ನಮಗೆ ಸಂಕಷ್ಟ ಬಂದಾಗ ಅಥವಾ ಕಷ್ಟಗಳು ಬಂದಾಗ.
ಹ್ಮ್
ಕಷ್ಟ ಅಂದ್ರೆ ಜಾತಕದಲ್ಲಿ ಇರುವ ದೋಷಗಳಿಂದ ಬರುವಂತಹದ್ದು.
ಹ್ಮ್
ಸಂಕಷ್ಟ ಅಂದರೆ ಸ್ವಯಂಕೃತ ಅಪರಾಧದಿಂದ ಆಗುವಂತಹ ದೋಷಗಳು.
ಹ್ಮ್ ಹ್ಮ್
ಆಯ್ತಾ? ಆ ಸ್ವಯಂಕೃತ ಅಪರಾಧ ಅಂದ್ರೆ ಯಾವ್ಯಾವುದು? ಇನ್ನೊಬ್ಬರಿಗೆ ನೋವು ಕೊಡು ಅಂದ್ರೆ ನಮ್ಮನ್ನ ಹೊರತುಪಡಿಸಿ ನಮ್ಮಿಂದ ಇನ್ನೊಬ್ಬರಿಗೆ ದುಃಖ, ನೋವು, ತೊಂದರೆ, ಕಷ್ಟಗಳು ಆಗುವಂಥದ್ದು, ಇದು ಸಂಕಷ್ಟ ಅಂತೀವಿ.
ಹ್ಮ್
ಅಂದ್ರೆ ಸ್ವಯಂಕೃತ ಅಪರಾಧ ಅಂತೀವಿ, ನಾವು ಇನ್ನೊಬ್ಬರಿಗೆ ಮಾಡುವಂತಹ ತೊಂದರೆಗಳು.
ಹ್ಮ್ ಹ್ಮ್ ಹ್ಮ್
ಆಯ್ತಾ? ಇಲ್ಲಿ ಏನಾಗಿದೆ, ಕಾನೂನಿನ ಹೋರಾಟದಲ್ಲಿ ಜಯ ಸಿಗಬೇಕು ಅನ್ನುವುದು ಆ ಹೆಣ್ಣು ಮಗಳ ಒಂದು ಆಶಯ.
ಹೌದು ಹೌದು ಹ್ಮ್ ಹ್ಮ್
ಯಾಕಂದ್ರೆ ಅದು ಮಾಂಗಲ್ಯ ಭಾಗ್ಯ ಅಲ್ವಾ, ಅದು ಒಂದು ಆಶಯ. ಆಯ್ತಾ? ಅದರಲ್ಲಿ ತಪ್ಪಿಲ್ಲ. ಆದರೆ ಕಾನೂನು ಕಾನೂನಿನ ಹೋರಾಟದಲ್ಲಿ ಜಯ ಸಿಗ್ಬೇಕು ಅಂದ್ರೆ ಸರಿಯಾದ ಪುರಾವೆ ಕೊಡ್ಬೇಕಲ್ಲ.
ಹಾ
ಆ ಪುರಾವೆಯ ಜೊತೆಗೆ ದೇವರ ಆಶೀರ್ವಾದ, ಆ ಪುರಾವೆ ಸ್ವೀಕೃತವಾಗ್ಬೇಕು.
ಹ್ಮ್
ಫಾರ್ ಎಕ್ಸಾಂಪಲ್, ಈಗ ಸುಮಾರು ದಿನದಿಂದ ಅವರು ಮನೆ ಊಟಕ್ಕೆ ಪರಿತಪಿಸ್ತಾ ಇದ್ದಾರೆ ಪಾಪ, ಹೌದಲ್ವಾ?
ಹ್ಮ್ ಹ್ಮ್ ಹೌದು ಹೌದು
ಅಂದ್ರೆ ಒಂದು ವ್ಯಕ್ತಿ ಒಂದು ಊಟಕ್ಕೆ ಪರಿತಪಿಸ್ತಾ ಇದ್ದಾರೆ ಅಂದ್ರೆ ಅಲ್ಲಿ ಎಷ್ಟು ಅವರಿಗೆ ಆ ಮಾನಸಿಕವಾಗಿ ತೊಂದರೆ ಆಗ್ತಿರಬಹುದು ಅನ್ನುವಂತ ವಿಚಾರ.
ಹ್ಮ್ ಹ್ಮ್
ಅವಾಗೇನಾಗತ್ತೆ, ಈ ನವಚಂಡಿಯಲ್ಲಿ ಒಂದು ಚಂಡಿ, ಆ ಒಂದು ಚಂಡಿ ಎಸ್ಪೆಷಲಿ ಮನಸ್ಸಿಗೆ ಅಧಿ ಆಧಿಪತ್ಯ ತಗೊಂಡಿರ್ತಾಳೆ.
ಹಾ ಹಾ
ಹಾಗಾಗಿ ಅಂದ್ರೆ ಒಂಬತ್ತು ತೊಂದರೆಗಳು ಮನುಷ್ಯನಿಗೆ ಇನ್ ಜನರಲ್ ಒಂಬತ್ತು ತೊಂದರೆಗಳು ಮಾತ್ರ ಬರೋದು ಲೆಕ್ಕ ಹಾಕಿದಾಗ.
ಹ್ಮ್ ಹ್ಮ್
ಆ ಪ್ರತಿಯೊಂದು ತೊಂದರೆಯನ್ನ ನಿವಾರಣೆ ಮಾಡುವಂತಹ ದುರ್ಗಾವತಾರವನ್ನ ಒಳಗೂಡಿಸಿಕೊಂಡಿರುವಂತಹ ಒಂದು ಹೋಮವೇ ಚಂಡಿಯಾಗ, ನವಚಂಡಿಯಾಗ.
ಹ್ಮ್ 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 ಹ್ಮ್
ಇದು ನವಚಂಡಿಯಾಗ ಶತ್ರುಗಳ ಮೇಲೆ ಯುದ್ಧಕ್ಕೆ ಹೋದಾಗ್ಲೂ ಕೂಡ ನವಚಂಡಿಯಾಗ ಮಾಡ್ತಾರೆ ಗೆಲುವಿಗೋಸ್ಕರ ಅಂತ.
ಹ್ಮ್ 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 ಹ್ಮ್
ಆಯ್ತಾ? ಅಲ್ಲೇನಾಗತ್ತೆ ಅಂದ್ರೆ ನ್ಯಾಯಬದ್ಧವಾದಂತಹ ಅಹ್ ಸಂಗತಿ ಅಂತ ತಗೊಳತ್ತೆ. ಅಂದ್ರೆ ಒಂದು ರಾಜ್ಯ ಇನ್ನೊಂದು ರಾಜ್ಯವನ್ನ ಉಳಿಸ್ಕೊಳ್ಳಿಕ್ಕೆ ಹೋಗ್ಲೇಬೇಕಾದಂತಹ ಪರಿಸ್ಥಿತಿ ಅನ್ನುವಂತಹ ಸ್ಥಿತಿ ಅಲ್ಲಿರತ್ತೆ.
ಹ್ಮ್ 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 ಹ್ಮ್
ಇಲ್ಲಿ ಗೊತ್ತಿದ್ದೋ ಗೊತ್ತಿಲ್ದಲೆಯೋ ಇನ್ವಾಲ್ವ್ಮೆಂಟ್ ಆಗಿರೋದ್ರಿಂದ, ಒಂದು ತೊಂದರೆಯಲ್ಲಿ ಇನ್ವಾಲ್ವ್ಮೆಂಟ್ ಆಗಿರೋದ್ರಿಂದ ಅಲ್ಲಿ ಸ್ವಯಂ ಏನ್ ಇವಾಗ ನಾವ್ ಏನನ್ನಾದ್ರೂ ಹೇಳಿದ್ರು ಒಂದು ಆತ್ಮಕ್ಕೆ ಗೊತ್ತಿರುತ್ತಲ್ಲ ನಾವೇನ್ ಮಾಡಿದೀವಿ ಅಂತ,
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹೌದು, ಆತ್ಮಸಾಕ್ಷಿ ಅಂತ ಅದಕ್ಕೆ ಕರೆಯೋದಲ್ವಾ? ಹ್ಮ್ ಹ್ಮ್
ಆತ್ಮಸಾಕ್ಷಿ ಅಂತೀವಲ್ವಾ. ಆ ಆತ್ಮಕ್ಕೆ ಅವರು ಪರಿತಪಿಸಿಕೊಂಡಾಗ ಎಸ್ ಅವ್ರಿಗವರು, ನಾ ಹೇಳ್ತಾ ಇರೋದು ತಪ್ಪೊಪ್ಪಿಗೆ ಅಂತ ಅಲ್ಲ, ಪಶ್ಚಾತ್ತಾಪ ಅಂತೀವಿ, ಪ್ರಾಯಶ್ಚಿತ್ತ ಅಂತೀವಿ.
ಹ್ಮ್ ಹ್ಮ್ ಹೌದು ಹ್ಮ್
ಯಾವಾಗ ಇವರು ಪಶ್ಚಾತ್ತಾಪವನ್ನ ಮನಸ್ಸಿನಿಂದ ಸ್ವೀಕಾರ ಮಾಡ್ಕೊಳ್ತಾರೆ ಅವಾಗ ಈ ಯಾಗ ಏನಿದೆ ಅಲ್ಲಿ ಪ್ರಾಯಶ್ಚಿತ್ತ ಮಾಡ್ಲಿಕ್ಕೋಸ್ಕರ ಅವ್ರು ಮಾಡ್ತಾ ಇರೋದು.
ಹ್ಮ್ ಹ್ಮ್
ಇನ್ ಏನೋ ಒಂದು ತಪ್ಪು ಗೊತ್ತಿಲ್ಲ ನಮ್ಗೇನಾಗಿದೆ, ಇನ್ವಾಲ್ವ್ಮೆಂಟ್ ಅಷ್ಟು ಜನರ ಮಧ್ಯೆ ಈ ವ್ಯಕ್ತಿಯು ಇದ್ದರು ಅಂದಾಗ ಏನಾಗಿದೆ ಅಂತ ಗೊತ್ತಿಲ್ಲ.
ಹೌದು ಹ್ಮ್ ಹೌದು
ಸೊ ಅದಕ್ಕೆ ಈ ಪಶ್ಚಾತ್ತಾಪದ ಮುಖೇನ ಈ ಯಾಗವನ್ನ ಮಾಡಿಸ್ತಾ ಇದ್ದೀನಿ, ಏನಾಗಿದೆ ಗೊತ್ತಿಲ್ಲ, ಕ್ಷಮಾಯಾಚನ ಅಂತ ಹೇಳ್ತೀವಿ.
ಹ್ಮ್ ಓಕೆ
ಕ್ಷಮಾಯಾಚನವನ್ನ ಮಾಡಿಕೊಂಡು ಸಂಕಲ್ಪವನ್ನ ಕಟ್ಟಿಕೊಂಡು ಇನ್ನು ಮುಂದೆ ಭವಿಷ್ಯದಲ್ಲಿ ಈ ತರಹದ್ದು ನಾನು ಎಂದಿಗೂ ಮಾಡೋದಿಲ್ಲ ಅಂತ ತಪ್ಪು ಯಾಚನೆ ಕ್ಷಮಾಯಾಚನೆ ಮಾಡಿಕೊಂಡು ಸಂಕಲ್ಪ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗತ್ತೆ.
ಹ್ಮ್ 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 ಖಂಡಿತ ಈ ಸಂಕಟಗಳು ನಿವಾರಣೆ ಆಗುತ್ತಾ ಈ ಯಾಗದಿಂದ ಅಂತ ಕಾದ್ ನೋಡೋಣ.
ಎಲ್ಲೋ ಆಗತ್ತೆ, ಅವಾಗ ಅವಾಗ ಆಗತ್ತೆ, ಅವಾಗ.
Thank you so much.
Thank you so much Chanda Pande Ammaji ಅವರೇ, ನ್ಯೂಸ್ ಏಟೀನ್ಗೆ ರಿಯಾಕ್ಷನ್ ಕೊಟ್ಟಿದ್ದಕ್ಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.